ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಏಕಾದಶಿ ಜೊತೆಯಲ್ಲಿ ನಾನು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ ಕೊನೆಯ ವಾರದ ದಿವಸದ ಪೂಜೆಯ ಒಂದು ವಿಧಾನವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ, ವಿಸರ್ಜನೆ. ಅದರ ಜೊತೆಯಲ್ಲಿ ಈ ಬಾರಿ ಬಂದಿರುವಂಥ ಸಫಲ ಏಕಾದಶಿಯು ನಮಗೆ ವರ್ಷದ ಕೊನೆಯ ಏಕಾದಶಿಯು ಕೂಡ ಆಗಿರ್ತದೆ. ಈ ಒಂದು ಏಕಾದಶಿಗೆ ಸಫಲ ಏಕಾದಶಿ ಅಂತ ಕರೀತಾರೆ. ಇದು ನಮಗೆ ನಾನು ಮೊದಲು ನಿಮಗೆ ಏಕಾದಶಿಯ ಬಗ್ಗೆ ಮಾಹಿತಿಗಳನ್ನ ಕೊಟ್ಬಿಡ್ತೇನೆ. ನಂತರದಲ್ಲಿ ನಾನು ನಿಮಗೆ ಮಾರ್ಗಶಿರ ಮಾಸದ ಒಂದು ಲಕ್ಷ್ಮೀ ಪೂಜೆಯ ವಿಸರ್ಜನೆ ಜೊತೆಯಲ್ಲಿ ಇನ್ನೂ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಈ ಬಾರಿ ಏನಾಗ್ಬಿಟ್ಟಿದೆ ಅಂತಂದರೆ, ಈಗ ನಮಗೆ ಲಕ್ಷ್ಮೀ ಪೂಜೆಯ ಅಂದೇ ಇರೋದ್ರಿಂದ ಜೊತೆಲಿ ನಾವು ಏಕಾದಶಿ ಕೂಡ ಆಚರಣೆ ಮಾಡಬೇಕಾಗಿರೋದ್ರಿಂದ ಉಪವಾಸದ ನಿಯಮಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಾನು ಇವತ್ತು ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ನೋಡಿ, ಮೊದಲು ನಮಗೆ ಈ ಒಂದು ಏಕಾದಶಿ ಪ್ರಾರಂಭವಾಗುವಂಥದ್ದು ವರ್ಷದ ಕೊನೆಯ ಏಕಾದಶಿ, ಸಫಲ ಏಕಾದಶಿ 26ನೇ ತಾರೀಕು ನಾವು ಆಚರಣೆ ಮಾಡಬೇಕು. ಯಾವ ರೀತಿ ಅಂತಂದರೆ, ಇದು ನಮಗೆ ಪ್ರಾರಂಭವಾಗುವಂಥದ್ದೇ ಬುಧವಾರ, ಅಂದರೆ 25ನೇ ತಾರೀಕು ರಾತ್ರಿ 10:29 ಪ್ರಾರಂಭವಾದರೆ ಅದು ಏನಪ್ಪ ಅಂದರೆ 26ನೇ ತಾರೀಕು ಸಂಪೂರ್ಣವಾಗಿ ಅವತ್ತಿನ ದಿವಸ ಪೂರ್ತಿಯಾಗಿರುತ್ತೆ. ರಾತ್ರಿ 12:43 ಮುಕ್ತಾಯವಾಗುತ್ತದೆ. ಅಂದರೆ 26ನೇ ತಾರೀಕು ನಮಗೆ ರಾತ್ರಿ 12:43 ಮುಕ್ತಾಯವಾದರೂ ಕೂಡ 12 ಗಂಟೆ ನಂತರದ ದಿವಸ ನಮಗೆ ಅದು ಒಂದು ಶುಕ್ರವಾರವೇ ಆಗಿರ್ತದೆ. ಅಂದರೆ 27ನೇ ತಾರೀಕು ಅಂತೇಳಿ ನಾವು ಅನ್ಕೋಬೇಕಾಗುತ್ತದೆ. ಹಾಗಾಗಿ ನಾವು 27ನೇ ತಾರೀಕು ನಾವು ಪಾರಣವನ್ನು ಮಾಡಬೇಕಾಗುತ್ತದೆ. 26ನೇ ತಾರೀಕು ನೀವು ಸಂಪೂರ್ಣವಾಗಿ ಉಪವಾಸ ಇದ್ದು ನೀವು ವಿಷ್ಣು ಮತ್ತು ಲಕ್ಷ್ಮಿಯ ಪೂಜೆ ಮಾಡ್ಕೊಳ್ಳೋದು ಜೊತೆಯಲ್ಲಿ ಇದು ಧನುರ್ಮಾಸವೂ ಕೂಡ ಆಗಿರೋದ್ರಿಂದ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನೀವು ಒಂದು ದಾನವನ್ನು ಮಾಡೋದ್ರಿಂದ ನಿಮಗೆ ತುಂಬಾ ಒಂದು ಲಕ್ಷ್ಮಿಯ ಅನುಗ್ರಹ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ವಿಷ್ಣು ಮತ್ತು ಲಕ್ಷ್ಮಿ ಅನುಗ್ರಹ ಇಬ್ಬರ ಅನುಗ್ರಹವನ್ನು ಸಹ ನೀವು ಪಡೆಯಬಹುದು. ಎಷ್ಟು ಸಾಧ್ಯನೋ ಅಷ್ಟು ಸಿಹಿ ಪೊಂಗಲನ್ನು ಮಾಡ್ಕೊಂಡು ಹೋಗಿ ಅಥವಾ ಖಾರ ಪೊಂಗಲ್ ಮಾಡ್ಕೊಂಡು ಹೋಗಿ, ಏನು ನಿಮ್ಗೆ ಅವತ್ತಿನ ದಿವಸ ಪ್ರಸಾದವಾಗಿ ನೀವು ಮಾಡಬೇಕು ಅಂದ್ಕೊಂಡಿರ್ತೀರ ತೆಗೆದುಕೊಂಡು ಹೋಗಿ ನೀವು ಒಂದು ಎಷ್ಟು ಸಾಧ್ಯನೋ ಅಷ್ಟು ನೀವು ಒಂದು ದಾನವನ್ನು ಮಾಡೋದ್ರಿಂದ, ಆಮೇಲೆ ಬಟ್ಟೆ ದಾನ ಮಾಡುವಂಥದ್ದು, ಈ ರೀತಿಯಾಗಿ ಒಂದು ಈಗಂತೂ ಚಳಿಗಾಲ ಆಗಿರೋದ್ರಿಂದ ಸ್ವೆಟರ್ಸ್ಗಳನ್ನ ತೆಗೆದುಕೊಂಡು ಹೋಗಿ ಕೊಡುವಂಥದ್ದು, ಬ್ಲ್ಯಾಂಕೆಟ್ಸ್ನ ತೆಗೆದುಕೊಂಡು ಹೋಗಿ ಕೊಡುವಂಥದ್ದು, ಈ ರೀತಿಯಾಗಿ ನೀವು ದಾನ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿ ತುಂಬಾ ಬದಲಾವಣೆಗಳನ್ನು ನೀವು ಕಾಣ್ತಾ ಹೋಗ್ತೀರಿ. ನೋಡಿ, ಏಕಾದಶಿಯ ಬಗ್ಗೆ ನೀವು ತಿಳ್ಕೊಂಡ್ರಿ. ಏಕಾದಶಿ ನಾವು ಅವತ್ತಿನ ದಿವಸ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತೇಳಿ ನೀವು ಒಂದು ನಾಮಸ್ಮರಣವನ್ನು ಮಾಡ್ಕೋಬೇಕಾಗುತ್ತದೆ. ಹಾಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಜೊತೆಲಿ ಒಂದು ಲಕ್ಷ್ಮಿ ಅಷ್ಟೋತ್ತರವನ್ನು ಕೂಡ ನೀವು ಹೇಳ್ಕೊಳ್ಳಿ. ಗುರುವಾರ ಆಗಿರೋದ್ರಿಂದ ಅವತ್ತಿನ ಸಹ ನಾವು ಸಂಪೂರ್ಣವಾಗಿ ಅವತ್ತಿನ ಸಹ ಲಕ್ಷ್ಮೀ ಧ್ಯಾನವನ್ನು ಸಹ ಮಾಡಬೇಕಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ಮಾರ್ಗಶಿರ ಮಾಸದ ಕೊನೆಯ ಗುರುವಾರವೂ ಕೂಡ ಆಗಿರ್ತದೆ. ನೋಡಿ, ಎಷ್ಟು ನಮಗೆ ಯಾವ ರೀತಿ ಬಂದ್ಬಿಟ್ಟಿದೆ ಅಂತಂದರೆ ಏಕಾದಶಿ ಜೊತೆಯಲ್ಲಿ ಗುರುವಾರ, ಎರಡು ಗುರುವಾರ ಲಕ್ಷ್ಮೀ ಪೂಜೆ ಎರಡು ಒಟ್ಟಿಗೆ ಬಂದಿರೋದ್ರಿಂದ ನಮಗೆ ಆಚರಣೆ ಸುಲಭ. ಆದರೆ ಏಕಾದಶಿ ಇರೋದ್ರಿಂದ ಉಪವಾಸ ಆಚರಣೆಯಲ್ಲಿ ಮಾತ್ರ ಸ್ವಲ್ಪ ವಿಭಿನ್ನವಾಗಿರುತ್ತದೆ. ಈಗ ನಾನು ನಿಮಗೆ ಮೊದಲು ಲಕ್ಷ್ಮೀ ಪೂಜೆಯ ಒಂದು ವಿಸರ್ಜನೆಯ ಬಗ್ಗೆ ತಿಳಿಸ್ತೇನೆ. ಕೊನೆಯಲ್ಲಿ ನಾನು ನಿಮಗೆ ಉಪವಾಸದ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಈ ಏಕಾದಶಿ ಪ್ರಾರಂಭ ಮತ್ತು ನಾವು ಸಂಪೂರ್ಣವಾಗಿ ಯಾವತ್ತಿನ ದಿವಸ ಅಂದರೆ 26ನೇ ತಾರೀಕು ನಾವು ಗುರುವಾರದ ದಿವಸ ನಾವು ಸಂಪೂರ್ಣವಾಗಿ ಏಕಾದಶಿ ಆಚರಣೆ ಮಾಡಬೇಕು. 27ನೇ ತಾರೀಕು ನಾವು ಪಾರಣ ಮಾಡಬೇಕು. ಪಾರಣ ಅಂದರೆ ಉಪವಾಸ ಬಿಡುವಂಥದ್ದು. ಅದು ಯಾವ ಸಮಯದಲ್ಲಿ ಅಂತ ಅಂದರೆ ಬೆಳಗ್ಗೆ 5:35 8:09 ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಮತ್ತೊಮ್ಮೆ ಪೂಜೆಯನ್ನು ಮಾಡಿಕೊಂಡು ಒಂದು ಪ್ರಸಾದ ನೈವೇದ್ಯ ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಈಗ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯಲ್ಲಿ ನಾವು ಏನು ಪ್ರಸಾದ ಮಾಡ್ಕೋಬೇಕಪ್ಪ ಅಂತಂದರೆ, ಏಕಾದಶಿ ಆಚರಣೆ ಮಾಡದೇ ಇರುವಂಥವ್ರಿಗೆ ಇದು ಸಮಸ್ಯೆ ಆಗೋದಿಲ್ಲ. ಇದು ಕೊನೆಯ ಗುರುವಾರವೂ ಆಗಿರೋದ್ರಿಂದ ಅಂದಿನ ದಿವಸ ನೀವು ಒಂದು ವಿಶೇಷವಾಗಿ ಅಮ್ಮನವ್ರಿಗೆ ಪ್ರಿಯವಾದ ಒಂದು ಖಾದ್ಯಗಳನ್ನು ತಯಾರಿ ಮಾಡ್ಕೊಳ್ಳಿ. ಜೊತೆಲಿ ಈಗಾಗಲೇ ಹೇಳಿದ್ದೇನೆ, ರವೆ ಉಂಡೆ ಮಾಡ್ಕೋಬೋದು, ಅದು ತುಂಬ ವಿಶೇಷವಾದದ್ದು ಅಂತೇಳಿ. ಏಕಾದಶಿ ಆಗಿರೋದ್ರಿಂದ ನೀವು ಅವಲಕ್ಕಿಯಲ್ಲಿ ಮಾಡಿರುವಂಥ ಪಾಯಸವನ್ನು ಮಾಡ್ಬೋದು, ಅಥವಾ ಗೋಧಿ ಪಾಯಸ ಮಾಡ್ಕೋಬೋದು, ಅಥವಾ ಸಿಹಿ ಸಜ್ಜಿಗೆ ಮಾಡ್ಬೋದು, ಕೇಸರಿ ಬಾತ್ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ಸಿಹಿಯನ್ನು ಮಾಡಿಕೊಂಡು ನೀವು ಏಕಾದಶಿ ಆಗುತ್ತದೆ. ಯಾಕಂತಂದರೆ ಏಕಾದಶಿ ನಾವು ಅನ್ನವನ್ನು ಮಾಡೋದಿಲ್ವಲ್ಲ, ಹಾಗಾಗಿ ನಾವು ಈ ರೀತಿಯಾಗಿ ನೀವು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡ್ಕೋಬೋದು. ಈಗ ಏಕಾದಶಿ ಆಚರಣೆ ಮಾಡದೇ ಇರುವಂಥವರು ಅವತ್ತಿನ ದಿವಸ ನೀವು ಅನ್ನದಲ್ಲಿ ಮಾಡಿರುವಂಥ ಒಂದು ಕೆಲವೊಂದು ಪ್ರಸಾದಗಳನ್ನು ಕೂಡ ನೀವು ಮಾಡ್ಕೋಬೋದು. ಅಂದರೆ ನಿಂಬೆಹಣ್ಣಿನ ಒಂದು ಚಿತ್ರಾನ್ನ ಜೊತೆಯಲ್ಲಿ, ಅಂದರೆ ಸಿಹಿಯ ಜೊತೆಯಲ್ಲಿ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡುವಂಥದ್ದು, ಹೋಳಿಗೆ ಮಾಡಿಕೊಳ್ಳುವಂಥದ್ದು. ಅವತ್ತಿನ ದಿವಸ ಕೊನೆಯ ವಾರ ಆಗಿರೋದ್ರಿಂದ ಹೋಳಿಗೆ ಮಾಡಿ ತುಂಬಾ ವಿಶೇಷವಾದದ್ದು. ಈಗ ಆ ರೀತಿಯಾಗಿ ನಿಮಗೆ ಏನೆಲ್ಲ ಪ್ರಸಾದ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರೋ, ಈಗಾಗಲೇ ಪ್ರಸಾದದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಕೇಸರಿ ಬಾತ್ ಆಗಿರ್ಬೋದು, ಸಿಹಿ ಸಜ್ಜಿಗೆ ಆಗಿರ್ಬೋದು, ಆಮೇಲೆ ಸಪಾದ ಅಂತಂದರೆ ಒಂದು ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮಾಡ್ತೀವಲ್ಲ ಸಿಹಿ ಸಜ್ಜಿಗೆ ಥರ, ಆ ರೀತಿಯಾಗಿ ನೀವು ಮಾಡ್ಕೊಳ್ಳುವಂಥದ್ದು. ಆಮೇಲೆ ನೀವು ಗೋಧಿ ಪಾಯಸ ಮಾಡಿಕೊಳ್ಳುವಂಥದ್ದು, ಅವಲಕ್ಕಿ ಪಾಯಸ ಮಾಡಿಕೊಳ್ಳುವಂಥದ್ದು, ಸಬ್ಬಕ್ಕಿ ಪಾಯಸ ಮಾಡುವಂಥದ್ದು, ಆಮೇಲೆ ಹೋಳಿಗೆ ಮಾಡುವಂಥದ್ದು. ಈ ರೀತಿಯಾಗಿ ಸಿಹಿಯನ್ನು ಮಾಡಿಕೊಂಡು ಜೊತೆಯಲ್ಲಿ ಒಂದು ಚಿತ್ರಾನ್ನ, ಒಂದು ಇದು ಏನಪ್ಪ ಅಂದರೆ ಪಲ್ಯಗಳು ಮಾಡ್ಕೊಳ್ಳುವಂಥದ್ದು, ಕೋಸಂಬರಿ ಮಾಡಿಕೊಳ್ಳುವಂಥದ್ದು. ಈ ರೀತಿಯಾಗಿ ನೀವು ಕೊನೆಯ ವಾರ ನೀವು ಒಂದು ವಿಶೇಷವಾಗಿ ಪ್ರಸಾದವನ್ನು ಸಿದ್ಧತೆ ಮಾಡಿಕೊಂಡು ಒಂದು ಮುಕ್ತಾಯ ಮಾಡ್ಕೋಬೇಕಾಗುತ್ತದೆ. ಹಾಗೆಯೇ ಏಕಾದಶಿ ಆಚರಣೆ ಮಾಡುವಂಥವರು ನೀವು ಜಸ್ಟ್ ನೀವು ಸಿಹಿಯನ್ನು ಮಾಡಿಕೊಂಡು ನೀವು ಅಂದರೆ ನೀವು ಬೇರೆ ಖಾದ್ಯಗಳನ್ನು ಮಾಡ್ಬೋದು, ಆದರೆ ಏಕಾದಶಿ ಆಚರಣೆ ಮಾಡುವಂಥವರು ತಿನ್ನೋದಕ್ಕೆ ಬರೋದಿಲ್ಲ. ಅದ್ರ ಬದಲಿಗೆ ನಿಮ್ಮ ಮನೇಲಿರುವಂಥ ಬೇರೆಯವರೆಲ್ಲರೂ ಕೂಡ ನೀವು ಪ್ರಸಾದವನ್ನು ಹಂಚಿಕೆ ಮಾಡಬಹುದು. ಇನ್ನು ಪ್ರಸಾದದ ಬಗ್ಗೆ ತಿಳ್ಕೊಂಡ್ರಿ, ಪೂಜೆಯ ಬಗ್ಗೆ ಈಗಾಗಲೇ ನಾನು ನಿಮಗೆ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಈಗ ಕೆಲವೊಮ್ಮೆ ಎರಡು ಕಳಸವನ್ನು ಇಡಲೇಬೇಕಾಗುತ್ತದೆ, ಯಾಕಂದರೆ ಲಕ್ಷ್ಮೀ ಕಳಸವನ್ನು ಇಡಬೇಕಾಗುತ್ತದೆ, ದಿನನಿತ್ಯ ಪೂಜೆಯ ಕಳಸವನ್ನು ಇಡಬೇಕಾಗುತ್ತದೆ. ಒಂದು ಪಕ್ಷದಲ್ಲಿ ನಿಮಗೆ ತುಂಬಾ ಕಡಿಮೆ ಒಂದು ಏನಪ್ಪ ಅಂದರೆ ಜಾಗವಿದ್ದಾಗ ನಮಗೆಲ್ಲೂ ಅವಕಾಶನೇ ಇಲ್ಲ, ನಮಗೆ ದೇವರ ಮನೆ ಬಿಟ್ಟರೆ ಅಂತ, ಅದರಲ್ಲೂ ದೇವರ ಮನೆಯೂ ತುಂಬ ಚಿಕ್ಕದಾಗಿದೆ ಅಂತ ಅನ್ನುವಂಥವರು ನಿಮಗೆ ಏನೂ ಮಾಡೋದಕ್ಕಾಗೋದಿಲ್ಲ. ಇರುವಂಥ ಕಳಸವನ್ನು ನೀವು ಲಕ್ಷ್ಮೀ ಕಳಸ ಅಂತ ಇಟ್ಟು ಪೂಜೆ ಮಾಡಿ ವಿಸರ್ಜನೆ ಆದ ಮೇಲೆ ನೀವು ದಿನನಿತ್ಯ ಕಳಸವನ್ನು ಇಡಬಹುದು. ಈಗ ವಿಸರ್ಜನೆ ಯಾವ ರೀತಿ ಮಾಡಬೇಕು ಅಂತಂದರೆ ನಮಗೆ ಗುರುವಾರ ಏಕಾದಶಿಯೂ ಕೂಡ ಆಗಿದೆ, ಯಾಕಂದರೆ ಅದು ವಿಷ್ಣು ಲಕ್ಷ್ಮಿ ವಾರ ಒಂದು ಪೂಜೆಯನ್ನು ಸಹ ನಾವು ಮಾಡಿರ್ತೇವೆ. ಹಾಗಾಗಿ ನೀವು ಗುರುವಾರದ ದಿವಸ ನೀವು ಒಂದು ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ, ಏಕಾದಶಿ ಕೂಡ ಆಗಿರೋದ್ರಿಂದ. ನೀವು ಶುಕ್ರವಾರ ನಮಗೆ ಲಕ್ಷ್ಮೀ ವಾರವೂ ಕೂಡ ಆಗಿರ್ತದೆ, ಹಾಗಾಗಿ ಶುಕ್ರವಾರನೂ ಕೂಡ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಶನಿವಾರದ ದಿವಸ ಬೆಳಗ್ಗೆ ನೀವು ಒಂದು ಮಂಗಳಾರತಿಯನ್ನು ಮಾಡಿಕೊಂಡು ನೀವು ಕಳಸವನ್ನು ವಿಸರ್ಜನೆ ಮಾಡಬಹುದು. ಶನಿವಾರನೂ ನೀವು ಒಂದು ಪಕ್ಷದಲ್ಲಿ ಏನಾದ್ರೂ ನಿಮಗೆ ಲಕ್ಷ್ಮೀ ವೆಂಕಟೇಶ್ವರನ ವಾರ ನಾವು ಮಾಡೋದಿಲ್ಲ ಅಂತಂದರೆ ಇನ್ನೂ ಒಳ್ಳೆಯದೇ. ಶನಿವಾರ ರಾತ್ರಿ ನೀವು ಏನು ಮಾಡ್ಬೋದು ಅಂದರೆ ಕೆಂಪಾರತಿಯನ್ನು ಮಾಡಿಕೊಂಡು ಭಾನುವಾರ ಬೆಳಿಗ್ಗೆ ನೀವು ಸಂಪೂರ್ಣವಾಗಿ ಎಲ್ಲವನ್ನು ವಿಸರ್ಜನೆ ಮಾಡಿ ತೆಗೆದುಬಿಟ್ಟು ಕಾಯಿಯನ್ನು ಮಾತ್ರ ನೀವು ಏನನ್ನೂ ಅಂದರೆ ಬೇರೆ ಯಾವುದಕ್ಕೂ ಉಪಯೋಗಿಸ್ಕೋಬೇಡಿ, ಸಿಹಿಯನ್ನೇ ಮಾಡ್ಕೊಳ್ಳಿ. ಒಂದು ಕಾಯಿ ಹೋಳಿಗೆ ಅಂತನೋ ಅಥವಾ ಬರ್ಫಿ ಈ ರೀತಿ ಸಿಹಿಯನ್ನು ಮಾಡಿಕೊಂಡು ನೀವು ಅದನ್ನು ನೀವು ಮನೆಯ ಮಂದಿ ಎಲ್ಲ ನೀವು ತೆಗೆದುಕೊಳ್ಳೋದು ತುಂಬಾ ಒಳ್ಳೆಯದು. ಇನ್ನು ಕಳಸಕ್ಕೆ ಇಟ್ಟಿರುವಂಥ ವಸ್ತುಗಳು ನಿಮಗೆ ಆಗಲೇ ಗೊತ್ತಿದೆ. ಕಳಸದಲ್ಲಿನ ನೀರನ್ನು ನೀವು ಆದಷ್ಟು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಉಳಿದಿರುವಂಥ ನೀರನ್ನು ತುಳಸಿ ಗಿಡಕ್ಕೆ ಹಾಕುವಂಥದ್ದು. ಪ್ರಸಾದವನ್ನು ಹಿಂದಿನ ದಿವಸವೇ ತೆಗೆದುಕೊಂಡ್ಬಿಟ್ಟಿರ್ತೀರಿ. ಇನ್ನು ದೀಪಾರಾಧನೆ ಮಾಡಿರುವಂಥ ಬತ್ತಿ ಆಗಿರ್ಬೋದು, ದೇವರ ಮೇಲೆ ಹಾಕಿರುವಂಥ ಗೆಜ್ಜೆ ವಸ್ತ್ರ ಆಗಿರ್ಬೋದು, ಹೂಗಳನ್ನು ಆಗಿರ್ಬೋದು, ಎಲ್ಲವನ್ನೂ ಕೂಡ ಆದಷ್ಟು ವಿಸರ್ಜನೆ ಮಾಡಿ ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕುವುದು ಒಳ್ಳೆಯದು. ಈಗ ಏಕಾದಶಿಯಲ್ಲಿ ಉಪವಾಸ ಅಂತ ಬಂದಾಗ ಕೆಲವೊಬ್ಬರು ಹಾಲು, ಹಣ್ಣು ಈ ರೀತಿಯಾಗಿ ತೆಗೆದುಕೊಳ್ತಾ ಇರ್ತೀರಿ. ಇಂಥವರಿಗೆ ಸಿಹಿಯನ್ನು ತೆಗೆದುಕೊಳ್ಳೋದ್ರಲ್ಲಿ ತಪ್ಪೇನಾಗೋದಿಲ್ಲ, ಅವರು ಸಿಹಿಯನ್ನು ಕೂಡ ತಿನ್ಕೋಬೋದು, ಅಂದರೆ ಪ್ರಸಾದವಾಗಿ ನೀವು ತೆಗೆದುಕೋಬೋದು. ಆದರೆ ನೀರಾಹಾರ ಅಂದರೆ ನೀರನ್ನು ಕೂಡ ತೆಗೆದುಕೊಳ್ಳದೆ ಮಾಡುವಂಥ ಏಕಾದಶಿ ಮಾಡುವವರು ಇರ್ತೀರಿ, ಅವರು ಏನನ್ನೂ ಮಾಡೋದಕ್ಕೆ ಆಗೋದಿಲ್ಲ. ಅವತ್ತಿನ ದಿವಸ ನೀವು ಸಂಪೂರ್ಣವಾಗಿ ಉಪವಾಸ ಇರಲೇಬೇಕಾಗುತ್ತದೆ. ನಿಮ್ಮ ಬದಲಿಗೆ ನಿಮ್ಮ ಒಂದು ಮನೆಯಲ್ಲಿರುವಂಥ ಫ್ಯಾಮಿಲಿ ಮೆಂಬರ್ಸರು ಒಂದು ನೀವು ಪೂಜೆ ಮಾಡ್ಕೊಳ್ಳಿ, ಅವರ ಪ್ರಸಾದವನ್ನು ನೀವು ಸೇವನೆ ಮಾಡಿಕೊಳ್ಳಬಹುದು. ಏಕಾದಶಿಯೂ ಆಗಿರೋದ್ರಿಂದ, ಗುರುವಾರ ಲಕ್ಷ್ಮೀ ಪೂಜೆಯೂ ಆಗಿರೋದ್ರಿಂದ ನೀವು ದೀಪವನ್ನು ಮಾತ್ರ ಕದಲಿಸೋದಕ್ಕೆ ಬರೋದಿಲ್ಲ. ನೀವು ಆ ದೀಪವನ್ನು ನೀವು ಸಂಪೂರ್ಣವಾಗಿ ನೀವು 3 ದಿವಸನೂ ಹಚ್ಚಿದ್ರೆ ಒಳ್ಳೆಯದು. ಒಂದು ಪಕ್ಷದಲ್ಲಿ ನೀವೇನೋ ಸಣ್ಣ ದೀಪ ಹಚ್ತಾ ಇದ್ದೀರಿ, ನಾವು ಒಂದು ದಿವಸದ ಮಟ್ಟಿಗೆ ಮಾತ್ರ ದೀಪ ಹಚ್ತಾ ಇದ್ದೀರಿ ಅಂತಂದರೆ ಮತ್ತೆ ಶುಕ್ರವಾರ ಬೆಳಗ್ಗೆ ಮತ್ತೊಮ್ಮೆ ನೀವು ದೀಪದಲ್ಲಿರುವಂಥ ಬತ್ತಿಯನ್ನು ಬದಲಾಯಿಸಿ ಹೊಸ ಬತ್ತಿಯನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ. ಇಲ್ಲಾಂದರೆ ನಾನು ಇನ್ನೂ ಒಂದು ರೀತಿಯಲ್ಲಿ ನಿಮ್ಗೆ ಹೇಳಬಲ್ಲೆ, ದೊಡ್ಡದಾದ ದೀಪವನ್ನು ತೆಗೆದುಕೊಳ್ಳಿ. ಈಗ ನಾವು ಅಖಂಡ ದೀಪಾರಾಧನೆ ಮಾಡ್ತೀವಲ್ಲ ದಸರಾದಲ್ಲೆಲ್ಲ, ಆ ರೀತಿಯಾಗಿ. ಯಾಕಂದರೆ ಇದು ಏಕಾದಶಿಯೂ ಕೂಡ ಆಗಿರೋದ್ರಿಂದ ನೀವು ಆಚರಣೆ ಮಾಡಲಿ ಬಿಡಲಿ, ಏಕಾದಶಿ ಕೂಡ ವಿಷ್ಣು ಲಕ್ಷ್ಮೀ ಪೂಜೆ ಮಾಡ್ತೇವೆ, ಜೊತೆಯಲ್ಲಿ ಮಾರ್ಗಶಿರ ಮಾಸ ಲಕ್ಷ್ಮೀ ಪೂಜೆಯೂ ಆಗಿರೋದ್ರಿಂದ ಸ್ವಲ್ಪ ದೊಡ್ಡದಾದ ದೀಪವನ್ನು ತೆಗೆದುಕೊಂಡು ಅದಕ್ಕೆ ನೀವು ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಹಾಕಿ 3 ದಿವಸವೂ ನೀವು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಗುರುವಾರ, ಶುಕ್ರವಾರ, ಶನಿವಾರ ಹಚ್ಚಿದ್ರೆ ಒಳ್ಳೆಯದು. ಭಾನುವಾರ ಅದಾಗೆ ಶಾಂತಿಯಾಗಿರುತ್ತೆ. ಆಮೇಲೆ ನೀವು ತೆಗೆದು ಶುದ್ಧಿ ಮಾಡಿ ತೆಗೆದಿಟ್ಕೋಬೋದು. ಈ ಹೇಗೆ ನಿಮ್ಮ ಮನೆಯ ಅನುಕೂಲಕ್ಕೆ ತಕ್ಕಂತೆ ನೀವು ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೋಬೋದು. ಇನ್ನು ದೇವರ ಮೇಲೆ ಹಾಕಿರುವಂಥ ಒಂದು ಒಡವೆಗಳು ಏನಿರುತ್ತೋ ಅವೆಲ್ಲವನ್ನು ಕೂಡ ನೀವು ಒಮ್ಮೆ ಧರಿಸಿ ತೆಗೆದಿಟ್ಕೊಳ್ಳುವಂಥ ಒಳ್ಳೆಯದು. ಇನ್ನು ಲಕ್ಷ್ಮೀ ಪೂಜೆ ಪುಸ್ತಕ ನಿಮಗೆಲ್ಲದೂ ಗೊತ್ತೇ ಇದೆ, ಎಲ್ಲವನ್ನು ಕಾಯಿ ಮಾತ್ರ ಆದಷ್ಟು ಸಿಹಿಯನ್ನೇ ಮಾಡಿ, ಅದು ಬಿಟ್ಟು ಬೇರೆ ಏನನ್ನು ಕೂಡ ಮಾಡೋದಕ್ಕೆ ಹೋಗಬೇಡಿ. ಇನ್ನು ದೇವರಿಗೆ ಇಟ್ಟರ ಬ್ಲೌಸ್ ಪೀಸನ್ನು ನೀವೇ ಉಪಯೋಗಿಸಿಕೊಳ್ಳಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಲಕ್ಷ್ಮೀ ಪೂಜೆ, ಅದರ ಜೊತೆಯಲ್ಲಿ ಏಕಾದಶಿ ಉಪವಾಸ, ಏಕಾದಶಿ ಪಾರಣ ಸಮಯ, ಏಕಾದಶಿ ಆಚರಣೆ, ಹೀಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಅದರ ಜೊತೆಯಲ್ಲಿ ನೀವು ಆದಷ್ಟು ಅವತ್ತಿನ ದಿವಸ ಏಕಾದಶಿಯೂ ಆಗಿರೋದ್ರಿಂದ, ಲಕ್ಷ್ಮೀ ಪೂಜೆಯೂ ಆಗಿರೋದ್ರಿಂದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಪೂಜೆ ಮಾಡಿಸಿಕೊಂಡು ಬರುವುದು, ನಿಮ್ಮ ಹೆಸರಲ್ಲಿ ಒಂದು ಅರ್ಚನೆ ಮಾಡಿಸಿಕೊಳ್ಳುವಂಥದ್ದು, ಹಾಗೆ ತುಳಸಿ ಮಾಲೆಯನ್ನು ತೆಗೆದುಕೊಂಡು ಹೋಗಿ ಕೊಡುವಂಥದ್ದು ತುಂಬಾ ಒಳ್ಳೆಯದು. ಮತ್ತೊಂದು ಮಾಹಿತಿ ಏನಪ್ಪ ಅಂದರೆ, ಅದು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ವಾರವೂ ಕೂಡ ಹೌದು, ಒಂದು ಸಾಯಿಬಾಬಾ ವಾರನೂ ಕೂಡ ಆಗಿರೋದ್ರಿಂದ ಆದಷ್ಟು ಅವತ್ತಿನ ದಿವಸ ನೀವು ತುಳಸಿ ಮಾಲೆಯನ್ನು ತೆಗೆದುಕೊಂಡು ಹೋಗಿ ಕೊಡುವಂಥದ್ದು. ಅದರ ಜೊತೆಯಲ್ಲಿ ಒಂದು ಏನಾದರೂ ವಿಶೇಷವಾಗಿ ನೀವು ದೇವರಿಗೆ ನೀವು ಒಂದು ಅರ್ಚನೆ ಮಾಡಿಸುವಂಥದ್ದು ತುಂಬಾ ವಿಶೇಷವಾಗಿ ಫಲ ಕೊಡುವಂಥದ್ದು. ಇನ್ನು ಗುರುವಾರ ನೀವು ಬೆಳಗ್ಗೆ ಲಕ್ಷ್ಮೀ ಪೂಜೆ ಮಾಡುವಂಥ ಸಮಯ ಅಂತ ಬಂದಾಗ ಆದಷ್ಟು ಧನುರ್ಮಾಸವೂ ಕೂಡ ಆಗಿರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಒಂದು ಪಕ್ಷ ಸ್ವಲ್ಪ ಹೆಚ್ಚು ಕಡಿಮೆ ನಿಧಾನ ಆದರೂ ಪರವಾಗಿಲ್ಲ, ಒಂದು 8 ಗಂಟೆ ಒಳಗಾದ್ರೂ ಪೂಜೆಯನ್ನು ಮಾಡಿಕೊಳ್ಳಿ. ಯಾಕೆ ಅಂತಂದರೆ ಇದು ಧನುರ್ಮಾಸ ಜೊತೆ ಲಕ್ಷ್ಮೀ ಪೂಜೆ, ಹಾಗೆಯೇ ಏಕಾದಶಿಯು ಕೂಡ ನಾವು ಆಚರಣೆ ಮಾಡಬೇಕಾಗಿರೋದ್ರಿಂದ ನಾವು ಇದನ್ನು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಾವು ಒಂದು ಆಚರಣೆ ಮಾಡಲೇಬೇಕಾಗುತ್ತದೆ.
ಈಗ ವಿಸರ್ಜನೆ ಅಂತ ಬಂದಾಗ ಶುಕ್ರವಾರ ಸಂಜೆಯ ಸಮಯದಲ್ಲಿ ನೀವು, ಅಂದರೆ ರಾತ್ರಿಯ ಸಮಯದಲ್ಲಿ ನೀವು ಕೆಂಪಾರತಿಯನ್ನು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಭಾನುವಾರ ಮಾಡ್ತೀನಿ ಅಂದರೆ ತುಂಬ ಒಳ್ಳೆಯದು. ಶನಿವಾರ ರಾತ್ರಿ ನೀವು ಕೆಂಪಾರತಿಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಇದರಲ್ಲಿ ಇನ್ನೂ ನಿಮಗೆ ಗೊಂದಲವಿತ್ತು ಅಂದರೆ ಖಂಡಿತ ನನಗೆ ಮೆಸೇಜ್ ಮಾಡಿ. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ನೀವು ಮೆಸೇಜ್ ಮಾಡ್ತಾ ಇರ್ತೀರಿ, ನನಗೆ ಅದಕ್ಕೆ ಉತ್ತರ ಕೊಡೋದಕ್ಕೆ ಆಗ್ತಾ ಇಲ್ಲ. ನನಗೆ ಒಂದು ವೈಯಕ್ತಿಕ ಕಾರಣಗಳಿಂದ ನಿಮಗೆ ನಾನು ಒಂದು ಉತ್ತರಗಳನ್ನು ಕೊಡೋದಕ್ಕೆ ತುಂಬ ತಡವಾಗ್ತಿದೆ, ದಯವಿಟ್ಟು ಕ್ಷಮಿಸಿ. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಿಮಗೆ ಒಂದು ಮೆಸೇಜ್ಗಳಿಗೆ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.